ದೇವಸ್ಥಾನದ ಚಂಪಾ ಷಷ್ಟಿ ಮಹೋತ್ಸವ ಇಪ್ಪತ್ತೇಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಹನ್ನೆರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಪ್ರಮುಖವಾಗಿ ನಮಗೆ ಮೂವತ್ತನೇ ತಾರೀಕು ಲಕ್ಷ ಲಕ್ಷದ್ವೀಪೋತ್ಸವ ಇರೋದು ಮತ್ತು ಏಳನೇ ತಾರೀಕು ಮುಖ್ಯರಥೋತ್ಸವ ಇರೋದರಿಂದ ಆ ನಿಟ್ಟಿನಲ್ಲಿ ನಾವು ಪೂರ್ಣ ಪ್ರಮಾಣದ ಬಂದೋಬಸ್ತ್ ವ್ಯವಸ್ಥೆಯನ್ನು ಪೊಲೀಸ್ ಇಲಾಖೆಯಿಂದ ಮಾಡ್ಕೊಂಡಿದ್ದೀವಿ ಇದು ಹೆಚ್ಚಿನ ಹೆಚ್ಚಾಗಿ ರೆಗ್ಯುಲೇಟರಿ ಬಂದೋಬಸ್ತ್ ಆಗಿರೋದ್ರಿಂದ ಬರುವಂಥ ಭಕ್ತಾದಿಗಳಿಗೆ ಮತ್ತು ಯಾತ್ರಾರ್ಥಿಗಳಿಗೆ ಯಾವುದೇ ರೀತಿಯ ಸಮಸ್ಯೆ ಆಗದಿರೋ ರೀತಿಯಲ್ಲಿ ಅವ್ರಿಗೆ ಅನುಕೂಲ ಆಗೋ ರೀತಿಯಲ್ಲಿ ನಾವು ಬಂದೋಬಸ್ತನ್ನು ಪ್ಲ್ಯಾನ್ ಮಾಡಿಕೊಂಡು ಅವ್ರಿಗೆ ನಿರ್ದಿಷ್ಟವಾದ ಸ್ಥಳಗಳಲ್ಲಿ ಅವ್ರ ವಾಹನಗಳನ್ನು ಪಾರ್ಕಿಂಗ್ ಮಾಡೋದಕ್ಕೆ ಮತ್ತು ಅವರು ಏನು ಬಂದು ಹೋಗುವಂಥ ಸಂದರ್ಭದಲ್ಲಿ ದರ್ಶನ ಮಾಡಲಿಕ್ಕೆ ದೇವರ ದರ್ಶನ ಮಾಡಲಿಕ್ಕೆ ಯಾವುದೇ ರೀತಿಯ ಅನಾನುಕೂಲತೆ ಆಗದೇ ಇರೋ ಹಾಗೆ ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ ಇದಕ್ಕೆ ನಮ್ಮ ಏನು ದೇವಸ್ಥಾನದ ಆಡಳಿತ ಮಂಡಳಿ ಇದ್ದಾರೆ ಅವರು ಕೂಡ ಸಹಕಾರ ನಮಗೆ ಕೊಡ್ತಾ ಇದ್ದಾರೆ ಮತ್ತು ಇದರ ಜೊತೆ ಜೊತೆಗಿಂತ ನಮ್ಮ ಹೊಸ ಪೊಲೀಸ್ ಕಟ್ಟಡ ಕೂಡ ಈಗ ಇನಾಗ್ರೇಷನ್ ಜೊತೆಗೆ ಇದು ಮೂವತ್ತಿನ ತಾರೀಕು ಮಾನ್ಯ ಗೃಹ ಇನಾಗ್ರೇಷನ್ ಆಗುವ ಒಂದು ಸಂಭವ ಇದೆ ಕೂಡ ನಾವು ಪ್ರಿಪರೇಷನ್ ನೋಡಲಿಕ್ಕೆ ಬಂದಿದ್ದೀವಿ ಈಗ ಏನು ತಂಪಾಸಿ ಸಂದರ್ಭದಲ್ಲಿ ಪಾರ್ಕಿಂಗನ್ನು ನಿರ್ದಿಷ್ಟ ಸ್ಥಳದಲ್ಲಿ ಮಾಡಬೇಕು ಮತ್ತು ಸಾಕಷ್ಟು ರೆಸ್ಟ್ರಿಕ್ಷನ್ಸನ್ನು ಪೊಲೀಸ್ ಇಲಾಖೆಯಿಂದ ನಾವು ಸಾರ್ವಜನಿಕ ರೈತರ ದೃಷ್ಟಿಯಲ್ಲಿ ಹಾಕೋದ್ರಿಂದ ಇಲ್ಲಿನ ಸ್ಥಳೀಯ ಸಾರ್ವಜನಿಕರು ಕೂಡ ಪೊಲೀಸ್ ಇಲಾಖೆ ಜೊತೆಗೆ ಜೋಡಿಸಿ ಈ ಒಂದು ಎರಡು ಮೂರು ದಿನಗಳು ಸ್ವಲ್ಪ ನಮ್ಮ ಜೊತೆ ಸಹಕಾರ ಕೊಟ್ಟರೆ ಒಂದು ಕ್ಷೇತ್ರಕ್ಕೆ ಒಳ್ಳೆಯ ಹೆಸರು ಬರುತ್ತೆ ಬರುವಂಥ ಭಕ್ತಾದಿಗಳು ಕೂಡ ಯಾವುದೇ ರೀತಿಯ ಪುಣ್ಯತ್ರ ಪತ್ರೆಗಳಿದ್ದರೆ ದೇವರ ದರ್ಶನ ಮಾಡಿಕೊಂಡು ಹೋಗ್ಲಿಕ್ಕೆ ಅನುಕೂಲ ಆಗುತ್ತೆ ಹಾಗಾಗಿ ಎಲ್ಲರ ಸಹಕಾರನ ನಾವು ಈ ಸಂದರ್ಭದಲ್ಲಿ ಕೊಡ್ತೀವಿ ಇದಕ್ಕೆ ಅದ್ರ ಬಗ್ಗೆ ನಾವು ಆ ದಿವಸದಲ್ಲಿ ನಮ್ಮ ಎ ಸಿ ಯಿಂದ ಮಾಡಿ ತೀರ್ಮಾನ ಮಾಡ್ತೀವಿ ಹ್ಞೂ